ಬಿಗ್ ಬಾಸ್ 11 ವಿನ್ನರ್ ಹನುಮಂತಣ್ಣ ವಿನ್ ಆಗಿದ್ದಾರೆ. ಸೊ ತುಂಬ ಸಂತೋಷ. ಏಕೆಂದರೆ ಉತ್ತರ ಕರ್ನಾಟಕದ ಹುಲಿಯಂತೆ ಖ್ಯಾತರಾಗಿರುವಂಥ ಹನುಮಂತಣ್ಣವರು ಅವರದ್ದೇ ಆದಂಥ ಒಂದು ಸುಮಧುರವಾದಂತಹ ಹಾಡುಗಳಿಂದ ಎಲ್ಲರ ಒಂದು ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಸೊ ಅದರಿಂದನೇ ಅವರಿಗೆ ಯಾವುದೇ ಒಂದು ಸೀಸನ್ನಲ್ಲಿ ಬೀಳದಂಥ ಓಟುಗಳು ಅವರಿಗೆ ಈ ಸೀಸನ್ನಲ್ಲಿ ಅಷ್ಟು ಓಟುಗಳಿಂದ ಓಟಾಕಿ ಗೆಲ್ಲಿಸಿದ್ದಾರೆ. ಸೊ ನಮ್ಮ ಕನ್ನಡದ ಜನತೆ, ಯಾಕಂದರೆ ಟ್ಯಾಲೆಂಟ್ ಇದ್ದರೆ ಎಲ್ಲರಿಗೂ ಚಾನ್ಸ್ ಸಿಗ್ತದೆ. ಅದಕ್ಕೆ ಬೆಸ್ಟ್ ಉದಾಹರಣೆ ಅಂದರೆ ಹನುಮಂತಣ್ಣ. ಸೊ ಯಾಕಂದರೆ ಅವರು ತುಂಬ ಇಷ್ಟ ಆಗಿದ್ದು, ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಾನಪದ ಹಾಡುಗಳು ಕಣ್ಮರೆ ಆಗ್ತಾ ಇದೆ. ಸೊ ಅದರಿಂದ ಅವರು ಈ ಬಿಗ್ ಬಾಸ್ ಸೀಸನಲ್ಲಿ ನೋಡಿ, ಪ್ರತಿಯೊಂದು ಸೀಸನಲ್ಲಿ ಈ ಥರ ಹಾಡುಗಳು ಇರ್ತಾ ಇರಲಿಲ್ಲ. ಬಟ್ ಈ ಸೀಸನಲ್ಲಿ ನೋಡಿ, ಹನುಮಂತಣ್ಣ ಯಾವಾಗ ಬಿಗ್ ಬಾಸ್ 11ಗೆ ಬಂದರೋ ಅವಾಗಿಂದ ಅವರು ಹಳ್ಳಿಯಲ್ಲೇ ಆಡುವಂಥ ಒಂದು ಜಾನಪದ ಹಾಡುಗಳು, ಎಸ್ಪೆಷಲಿ ಉತ್ತರ ಕನ್ನಡದ ಕಡೆ ಆಡುವಂತಹ ಒಂದು ಜಾನಪದ ಹಾಡುಗಳನ್ನು ಅವರು ಆಡ್ತಾಯಿದ್ರು. ಸೊ ಅದರಿಂದಾನೇ ಅವರಿಗೆ ಒಂದು ಒಳ್ಳೆ ಸಂದೇಶ ಹೋಯಿತು, ಹಾಡುಗಳೆಲ್ಲ ಎಲ್ಲರಿಗೂ ಇಷ್ಟ ಆಯಿತು. ಅದರಿಂದನೇ ಜಾಸ್ತಿ ಓಟಾಗಿ ಅವ್ರಿಗೆ ಗೆಲ್ಲಿಸ್ಕೊಟ್ಟಿದ್ದಾರೆ. ಸೊ ಯಾಕಂದರೆ ಜಾನಪದ ಹಾಡುಗಳು ಬರಬೇಕು ಇನ್ನು, ಯಾಕಂದರೆ ಅವು ಕಣ್ಮರೆ ಆಗ್ತಾಯಿದೆ, ಕಣ್ಮರೆ ಆಗಬಾರ್ದು. ಚೆನ್ನಾಗಿತ್ತು. ನಾನು ಬಿಗ್ ಬಾಸ್ ನೋಡ್ತೇನೆ. ಅದು ಯಾವುದಕ್ಕೆ ಹೇಳ್ತೀವಿ ಅಂದರೆ, ಜಸ್ಟ್ ಅವನೇನು ಅವ್ರದ್ದು ಹನುಮಂತಣ್ಣವ್ರದ್ದು ಒಂದು ಹಾಡುಗಳನ್ನು ಕೇಳೋದಕ್ಕೆ ನಾವು ನೋಡ್ತಾ ಇದ್ವಿ. ತುಂಬ ನಾವು ಹ್ಯಾಪಿಯಾಗಿದ್ದೀವಿ. ಅದೇ ರೀತಿಯಾಗಿ ಬಿಗ್ ಬಾಸ್ 11 ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ ನಮ್ಮ ಸುದೀಪ್ ಸರ್ ಅವರು. ಯಾವುದೇ ರೀತಿ ಭೇದ ಭಾವ ಇಲ್ಲ ಇದರಲ್ಲಿ. ಬೇರೆಯವ್ರು ಥಿಂಕ್ ಮಾಡ್ಬೋದು, ಬಿಡಪ್ಪ ಬಡವ್ರಿಗೇನೆ ವಿನ್ ಮಾಡ್ತಾರೆ ಅಂತ. ತಪ್ಪು ಅದು. ಯಾಕಂದರೆ ಟ್ಯಾಲೆಂಟ್ ಇದ್ದರೆ ಮಾತ್ರ ಎಲ್ಲ ಅವಕಾಶಗಳು ಹುಡ್ಕೊಂಡು ಬರ್ತವೆ. ಇವತ್ತೇನು ನಮ್ಮ ಕನ್ನಡದವರು ಮನಸ್ಸನ್ನು ಅವ್ರು ಗೆದ್ದುಕೊಂಡ್ರು. ಸೊ ನಮ್ಮ ಕನ್ನಡದ ಜನತೆ ಓಟಿಂದ ಅವ್ರನ್ನ ಗೆಲ್ಲಿಸ್ಕೊಟ್ರು. ಸೊ ಅಷ್ಟೇ, ಓಕೆನಾ? ಎಲ್ಲರೂ ಅಷ್ಟೇ, ಅದು ಬಡತನ ಶ್ರೀಮಂತ ಅನ್ನೋದಲ್ಲ. ಸೊ ಟ್ಯಾಲೆಂಟ್ ಇರಬೇಕಷ್ಟೇ. ಸೊ ಆ ಸಾಂಗ್ಸು ಅಷ್ಟು ಲೈಕ್ ಆಯಿತು. ಕನ್ನಡದವ್ರಿಗೆ ಅವ್ರ ಮನಸ್ಸಿಗೆ ಅಷ್ಟು ತಾಗಿತ್ತು ಆ ಸಾಂಗ್ಸು, ಅಷ್ಟು ಇಷ್ಟ ಆಗಿತ್ತು. ಸೊ ನಾವು ತೆಲುಗಲ್ಲಿ ಕಂಪೇರ್ ಮಾಡಿದ್ರೆ ಅಲ್ಲೇ ಅಷ್ಟೇ ಸ್ವಲ್ಪ ರೈತರ ಮಗ ಅಂತ ಒಂದು ಇದು ಬಂತು. ಸೊ ಬಟ್ ರೈತರ ಮಗ ಅಲ್ಲ, ಅವ್ರು ಪ್ರಶಾಂತ್ ಅಂತ ಅವ್ರು ಚೆನ್ನಾಗಿ ಆಡಿದ್ದಾರೆ. ಸೊ ಟ್ಯಾಲೆಂಟ್ ಚೆನ್ನಾಗಿರ್ಬೇಕಷ್ಟೇ. ಏನು ರೈತರ ಮಗ, ಬಡವರು, ಶ್ರೀಮಂತರು ಅನ್ನೋ ಭೇದ ಭಾವ ಇಲ್ಲ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಎಸ್ಪೆಷಲಿ ಪ್ರಶಾಂತ್ ಹನುಮಂತಣ್ಣವರ ಅಭಿಮಾನಿಗಳು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.